ಓಯ್ ಇಳಾ, ನೀಲಾ, ಬನ್ನಿ ಬೇಗ.
ಓದೋ ವಯಸ್ಸಲ್ಲಿ ಮದ್ವೆ ಆಗಿ ಸಂಸಾರ ಮಾಡಿದ್ದಾಯ್ತು. ಸಂಸಾರ ಮಾಡೋ ವಯಸ್ಸಲ್ಲಿ ಓದೋ ಹಾಗಾಗಿದೆ ನಮ್ ನೀಲಾಗೆ.
ಆಸರೆಯಾಗಿ ಲೀಲಾಗೆ ಶಾಲೆಯೊಂದಿತ್ತು. ಅದು ಕೈಜಾರದಂತೆ ಓದುವ ನಿರ್ಧಾರ ಮಾಡಿದ್ದಾಯ್ತು.
ಅರ್ಜಿ ಭರ್ತಿ ಮಾಡಿ ಸಕಲೇಶ್ಪುರದಿಂದಲೇ ಯೂನಿವರ್ಸಿಟಿಗೆ ಕಳಿಸ್ಕೊಟ್ಲು ಇಳ.
ಕೆಲಸಗಳ ನಡುವೆ ಇಳಾಗೆ ತನ್ನಮ್ಮನ್ನ ಓದಿಸ್ಬೇಕಾಗಿತ್ತು.
ಇವಳಿಗೆ ಏನ್ ಹೇಳಿ? ಮದುವೆ ಅಂದ್ರೆ ತಮಾಷೆನೇನ್ರಿ? ಈ ಕಾಲದಲ್ಲಿ ಹೆಣ್ಣು ಮಕ್ಕಳು ಓದ್ಬೇಕು ಓದ್ಬೇಕು ಅಂತ ಇದ್ರೆ ವಯಸ್ಸಾಗುತ್ತೆ. ಗಂಡು ಸಿಗುತ್ತೇನ್ರಿ? ಸಿಕ್ಕಿದ್ರು ಸಿಗಬಹುದು, ಬರೀ ಸಂಬಂಧಕ್ಕಷ್ಟೇ.
ಅಪ್ಪ ನನ್ನಪ್ಪ, ನೀ ರಕ್ಷಕ.
ಪ್ರೀತಿನೂ ಇಲ್ಲ, ಬಾಂಧವ್ಯನೂ ಇಲ್ಲ.
ಆಕಾಶದ ಆ ಸೂರ್ಯನು ಈ ಭೂಮಿಗೆ ಒಡೆಯ.
ಈ ಕಾಲದಲ್ಲಿ ಅದೆಷ್ಟು ಜನ ಹೆಣ್ಣು ಮಕ್ಕಳು ಅಪ್ಪನ ಅರ್ಥ ಮಾಡ್ಕೊಂಡಿದ್ದಾರೆ ಹೇಳಿ?
ಆಕಾಶದ ಆ ಸೂರ್ಯನು ಈ ಭೂಮಿಗೆ ಒಡೆಯ.
ಅಮ್ಮ ಸ್ಫೂರ್ತಿ, ಒಂದ್ ಲೋಟ ನೀರ್ ಕೊಡು ಮಗಳೇ. ಸ್ಫೂರ್ತಿ, ನೀರ್ ಕೊಡವ ಒಂದ್ ಲೋಟ. ಓ ಮಗಳೇ,
ಏನಪ್ಪ?
ಗಣ್ಣವ್ರು ನಿನ್ನ ಒಪ್ಕೊಂಡಿದ್ದಾರೆ. ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿ. ಓ, ನಿಧಾನ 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 ನಿಧಾನ, ಓ ನಿಧಾನ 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 ಕುಡಿ ಮಗಳೇ, ನಿಧಾನ ನಿಧಾನ ನಿಧಾನ. ಓ ಬಾ ಬಾ. ಈ ವರ್ಷನೇ ಮದ್ವೆ ಮಾಡ್ಕೊಡಿ ಅಂತಿದ್ದಾರೆ. ಹುಡುಗನ್ ಮನೆಯವರು ಸ್ಯಾನ ಶ್ರೀಮಂತರು, ವರದಕ್ಷಿಣೆನು ಕಮ್ಮಿ ಕೇಳಿದ್ದಾರೆ ಅಂತೀನಿ. ಹುಡುಗ ಸ್ಯಾನೆ ಓದ್ಕೊಂಡಿದ್ದಾನೆ. ಮುಂದಿನ ವಾರವೇ ಎಂಗೇಜ್ಮೆಂಟ್ ಮಾಡ್ಕೊಡಿ ಅಂತಿದ್ದಾರೆ. ಇದಕ್ಕೆ ಯಾಕೆ ಕಾಲೇಜವ?
ನನಗೆ ಮದ್ವೆ ಎಲ್ಲ ಈಗಲೇ ಇಷ್ಟ ಇಲ್ಲ ಅಪ್ಪ. ನಾನು ಡಿಗ್ರಿ ಮಾಡಬೇಕು ಅಂತಿದ್ದೀನಿ, PhD ಮಾಡಬೇಕು ಅಂತಿದ್ದೀನಿ. ಮದುವೆ ಅನ್ನೋದು ಒಂದೇ ಸಂಬಂಧನ ಈ ಪ್ರಪಂಚದಲ್ಲಿ? ಮದುವೆ ಯಾವಾಗ ಬೇಕಾದ್ರೂ ಆಗ್ಬೋದು.
ಹಂಗಲ್ಲ ಮಗಳೇ, ಅವರಾಗೆ ಬಂದಿದ್ದಾರೆ ಮನೆಗೆ. ನೀನು ಹೋದ ವರ್ಷ ಅವ್ರ ಊರಿಗೆ ಹೋದಾಗ್ಲೇ ನಿನ್ನ ಮೆಚ್ಕೊಂಡಿದ್ರಂತೆ.
ಇಲ್ಲ ಇಲ್ಲ, ತೊಂದಿಲ್ಲ.
ಹುಡುಗ ಸ್ಯಾನೆ ಓದ್ಕೊಂಡಿದ್ದಾನೆ. ಇಂಥ ಗಂಡನ್ ಯಾರು ಬೇಡ ಅಂತಾರೆ? ಯೋಚನೆ ಮಾಡು ಮಗಳೇ, ಇಂಥ ಸಂಬಂಧನ್ ಬೇಡ ಅಂತಾರೆ. ಜೋಡಿ ಹೇಗ್ ಮಾಡಿಸ್ದಂಗಿದೆ.
ಅಪ್ಪ ಅಪ್ಪ, ನಾನ್ ಮುಂದೆ ಓದ್ಬೇಕು ಅಂತಿದ್ದೀನಪ್ಪ, ಓದ್ಬೇಕು ಅಂತಿದ್ದೀನಿ. ನನಗೆ ಓದಕ್ಕೆ ಅವಕಾಶ ಮಾಡ್ಕೊಡಪ್ಪ, ಓದಕ್ಕೆ ಅವಕಾಶ ಮಾಡ್ಕೊಡು.
ಮಗಳೇ, ಮದುವೆ ಆದ್ಮೇಲೆ ಓದ್ಬೋದಲ್ಲವಾ? ನಿನ್ನಂಗೆ ನಿನ್ನ ಅಕ್ಕ ಓದಿದ್ಲು, ಅವಳು ಓದಿಸ್ದೆ, ಏನಾಯ್ತು ಹೇಳು? ಕಾಲೇಜಲ್ಲಿ ಪುಂಡು ಹುಡುಗ್ರು ಅವ್ಳ್ನ ಮಾನಭಂಗ ಮಾಡಿ ಸಾಯಿಸ್ಬಿಟ್ರು.
ಅಪ್ಪ, ಪ್ರಪಂಚದಲ್ಲಿ ಎಲ್ರೂ ಹಾಗೆ ಇರ್ತಾರೇನಪ್ಪ?
ಎಲ್ಲರನ್ನು ಕೆಟ್ಟವರು ಅಂತ ಹೇಳ್ತಿಲ್ಲ ಮಗಳೇ. ನಾನು ನಿನ್ನಷ್ಟು ಓದಿಲ್ಲ ಕಣವ್ವ. ನಿಮ್ಮಪ್ಪ ನನ್ನ ಹೃದಯ ಏನ್ ಹೇಳುತ್ತೋ ಅಷ್ಟನ್ ಮಾತ್ರ ಹೇಳ್ತೀನಿ ನಾನು. ಮಗಳೇ, ನೀನ್ ಮದುವೆ ಆಗ್ಬೇಕು ಕಣವ್ವ, ಇಲ್ಲಾಂದ್ರೆ ನನ್ ಸಾವು ನಿಶ್ಚಿತ.
ಆಕಾಶದ ಆ ಸೂರ್ಯನು ಈ ಭೂಮಿಗೆ ಒಡೆಯ ಒಡೆಯ.
ಸ್ಫೂರ್ತಿ, ನಿಮ್ ಹೆಸರು ಅದೆಷ್ಟು ಚೆನ್ನಾಗಿದೆ. ನನ್ ಬದುಕಿಗೂ ನೀವು ಸ್ಫೂರ್ತಿಯಾಗಿ ಬರ್ತೀರಾ? ಏನಾದ್ರೂ ಮಾತಾಡಿ ಸ್ಫೂರ್ತಿ.
ನೋಡಿ, ನಾನು ಮುಂದೆ ಓದ್ಬೇಕು ಅಂತಿದ್ದೀನಿ, ಡಿಗ್ರಿ ಮಾಡ್ಬೇಕು, PhD ಮಾಡ್ಬೇಕು ಅಂತಿದ್ದೀನಿ. ಮದ್ವೆ ಎಲ್ಲ ನನ್ಗೆ ಈಗಲೇ ಇಷ್ಟ ಇಲ್ಲ.
ಅಬ್ಬಾ, ನೀವೆಲ್ಲ ನಾನು ಇಷ್ಟಪಡೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ನೀವು ಡಿಗ್ರಿನಾದ್ರೂ ಮಾಡಿ, PhD ಆದ್ರೂ ಮಾಡಿ, ಅಡಿಗೆ ಮಾತ್ರ ರುಚಿಯಾಗಿ ಮಾಡಿ.
ರೀ ಮಿಸ್ಟರ್, ನಾನ್ ಹೇಳಿದ್ ನಿಮ್ಗೆ ಕೇಳಿಸ್ತು ತಾನೆ?
ಕೂಲ್ ಕೂಲ್, ನಾನ್ ತಮಾಷೆ ಮಾಡಿದ್ದು. ಬನ್ನಿ ಸ್ಫೂರ್ತಿ, ಕೂತ್ ಮಾತಾಡೋಣ. ನಿಮ್ ಓದಿಗೆ ನಾನ್ ಸಪೋರ್ಟ್ ಮಾಡ್ತೀನಿ, ಆದ್ರೆ ನೀವು ನನ್ನನ್ನ ಮದ್ವೆ ಆಗಲ್ಲ ಅಂತ ಮಾತ್ರ ಹೇಳ್ಬೇಡಿ.
ನನ್ನ ನೋವು ನಲಿವು ಕಷ್ಟ ಸುಖ ಎಲ್ಲ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಇನ್ ಮುಂದೆ ಎಲ್ಲ ನಿಮಗ್ ಬಿಟ್ಟಿದ್ದು ಸ್ಫೂರ್ತಿ.
ಅಪ್ಪ ಹೇಳ್ತಾರೆ ಮದುವೆ ಆಗುವಂತ, ಅವನ್ ಹೇಳ್ತಾನೆ ಪ್ರೀತಿ ಮಾಡು ಅಂತ. ಮದ್ವೆನೇ ಪ್ರೀತಿನ ಅಥವಾ ಪ್ರೀತಿ ಅನ್ನೋದು ಮತ್ತೊಂದು ಹೆಸರೇನೆ ಮದ್ವೆನಾ? ಅಪ್ಪನಿಗೆ ನನ್ನ ಜೀವನ ಚೆನ್ನಾಗಿರ್ಲಿ ಅನ್ನುವ ಹೃದಯಂಗಮ ಭಾವ, ಆ ನಿವಾಸ್ಗೆ ಮನದ ರಸಿಯ ಭಾವ. ನಿಜ, ಸರಳ ಜೀವನಕ್ಕೆ ಒಗ್ಗಿಕೊಳ್ಳುವಂತಹ ಮನಸ್ಸು ಅವನಿಗಿದೆ. ನನ್ನ ಆಸೆ, ಕನಸು, ಹೋರಾಟ, ಸಂಘಟನೆ, ವಿದ್ಯೆ ಎಲ್ಲದಕ್ಕೂ ಜೊತೆಯಾಗಿರ್ತೀನಿ ಅಂತ ಪದೇ ಪದೇ ಹೇಳ್ತಾ ಇರ್ತಾನೆ. ಅವನು ಇದೇ ವಿಷಯನ ಪದೇ ಪದೇ ಒತ್ತಿ ಹೇಳ್ತಾ ಇದ್ದಾನೆ. ಕೆಲವೊಮ್ಮೆ ಸುಳ್ಳನ್ನು ಸರಿ ಸರಿ ಎಂದು ವಾದಿಸ್ತಾ ಇದ್ರೆ ಸುಳ್ಳು ಕೂಡ ಸತ್ಯ ಆಗುತ್ತಂತೆ. ಹಾಗಾದ್ರೆ ಇವನ್ ಹೇಳಿದ್ದು ಸತ್ಯನ ಪದೇ ಪದೇ ಹೇಳ್ತಿರೋದ್ರಿಂದ ಸತ್ಯ ಯಾವಾಗ್ಲೂ ಸತ್ಯವಾಗೇ ಇರುತ್ತೆ. ಕೈ ತುಂಬ ಬರೋ ಸಂಬಳನ ಬಿಟ್ಟು ಭೂಮಿ ಜೊತೆ ಹೋರಾಟಕ್ಕೆ ಇಳಿದಿರೋ ಇವನ ಆಯ್ಕೆ, ಹಸಿರನ್ನ ಅರಸ್ತಿರೋ ನನ್ನ ಆಯ್ಕೆಗೆ ನನ್ನ ಮನಸ್ಸಿಗೆ ಇವನು ತುಂಬಾ ಹಿಡಿಸ್ತಾ ಇದ್ದಾನೆ. ಅಪ್ಪನ ಮಾತು ಸತ್ಯ, ಅಪ್ಪನ ಮಾತು ಎಂದಿಗೂ ಸತ್ಯ. ಅವರು ಹೇಳುವ ನಿರ್ಧಾರ ಯಾವಾಗಲೂ ಸರಿಯಾಗಿಯೇ ಇರುತ್ತೆ. ಅಪ್ಪ, ಲವ್ you ಪಾ, ಲವ್ you ಪಾ.